ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಇವತ್ತು ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೆ ತೆಂಗಿನಕಾಯಿ ಕೊಯ್ಲೆಲ್ಲ ಮಾಡಾಯಿತು ಅಂತ. ಸೊ ಹಂಗೆ ಅದನ್ನು ಒಂದು ಲಾಟ್ ಮಾರ್ಕೆಟ್ಗೆ ತಗೊಂಡೋಗಾಯಿತು. ಇನ್ನಿವಾಗ ಬೆಳಿಗ್ಗೆ ನೆಕ್ಸ್ಟ್ ಲಾಟಲ್ಲಿ ತೊಗೊಂಡೋಗ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ನಾನು ಓಮ್ನಿನಲ್ಲೇ ತೊಗೊಂಡೋಗ್ತೀನಿ. ಅದಕ್ಕೋಸ್ಕರ ಅರೌಂಡ್ ಒಂದು ಮೂರು ಕ್ವಿಂಟಾಲ್ ಆಗೋ ತನಕ ಲೋಡ್ ಹಾಕಿದ್ರೆ ಓಮ್ನಿ ತೊಗೊಂಡೋಗೋದಕ್ಕಾಗುತ್ತೆ ನಮ್ಮ ರೋಡಲ್ಲಿ. ಸೊ ಹಾಗೆ ನೆಕ್ಸ್ಟನ್ನ ಇವಾಗ ಇವತ್ತು ಬೆಳಿಗ್ಗೆ ತಗೊಂಡು ಹೋಗಬೇಕು. ಕೆ ಜಿಗೆ ಐವತ್ತೆರಡು ರೂಪಾಯಿ ಹಂಗೆ ಸಿಕ್ಕಿದೆ ಇವಾಗ ಚೆನ್ನಾಗಿರೋ ಕಾಯಿಗಳಿಗೆ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ಇವಾಗ ಬೆಳಿಗ್ಗೆ ಏಳು ಗಂಟೆ ಆಯಿತು. ಸೊ ಹಂಗೆ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ತೆಂಗಿನಕಾಯನ್ನೆಲ್ಲ ಗೋಣಿ ಚೀಲಕ್ಕೆ ತುಂಬಿ ರೆಡಿ ಮಾಡಿದ್ರೆ ಬೆಳಿಗ್ಗೆನೆ ಒಂಬತ್ತು ಗಂಟೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಬಂದು ತುಂಬಾ ಕೆಲಸಗಳಿದೆ, ಅದಕ್ಕೋಸ್ಕರ ಆದಷ್ಟು ಬೇಗ ಹೊರಗಡೆ ಮಾರ್ಕೆಟಲ್ಲಿ ಕೆಲಸವನ್ನು ಮುಗಿಸಿ ಬರಬೇಕು. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಬ್ಲಾಗನ್ನು ಶುರು ಮಾಡೋಣ.
ಇವಾಗ ನಾನಿಲ್ಲಿ ಸುಲ್ದಿರೋ ಕಾಯಿಗಳನ್ನು ಗೋಣಿಚೀಲಕ್ಕೆ ತುಂಬ್ತಾ ಇದ್ದೀನಿ ಮಾರ್ಕೆಟ್ಗೆ ತಗೊಂಡೋಗೋದಕ್ಕೆ. ಅರೌಂಡ್ ಮೂರು ಕ್ವಿಂಟಲ್ ಆಗುವಷ್ಟು ಕಾಯಿಯನ್ನು ನಿನ್ನೆನೆ ತಗೊಂಡೋಗಿದ್ದೆ. ಈ ಕಾಯಿಗಳೆಲ್ಲ ಮಳೆಗೆ ಒದ್ದೆ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ಒಂದು ದಿನ ಸ್ಪ್ರೆಡ್ ಮಾಡಿ ಇಟ್ಟಿದ್ದೆ, ನೀರೆಲ್ಲ ಚೆನ್ನಾಗಿ ಆರಲಿ ಅಂತ. ಇಲ್ಲಾಂದರೆ ಒಂದು ಕ್ವಿಂಟಲಲ್ಲಿ ಮೂರರಿಂದ ನಾಲ್ಕು ಕೆ ಜಿ ಆಗುವಷ್ಟು ಮೈನಸ್ ಮಾಡ್ತಾರೆ ನೀರಿನ ತೇವಾಂಶ ಇರೋ ಕಾರಣಕ್ಕೆ. ಹೆಂಗೂ ಮೂರು ಕ್ವಿಂಟಲ್ಗಿಂತ ಜಾಸ್ತಿ ನಮ್ಮ ಓಮ್ನಿನಲ್ಲಿ ಲೋಡ್ ಹಾಕಿ ಎಳೆಯೋದಕ್ಕೆ ಆಗಲ್ಲ ನಮ್ಮ ರೋಡಲ್ಲಿ. ಅದಕ್ಕೋಸ್ಕರ ನೆಕ್ಸ್ಟ್ ಡೇನೇ ತಗೊಂಡೋಗೋಣ ಅಂತ ಡಿಸೈಡ್ ಮಾಡಿ ಇವಾಗ ಇವತ್ತು ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಮಾರ್ಕೆಟ್ಗೆ ತಗೊಂಡೋಗೋದು. ಅರೌಂಡ್ ಒಂದು ಕೆ ಜಿಗೆ ಐವತ್ತೆರಡು ರೂಪಾಯಿ ಹಂಗೆ ಸಿಕ್ತು ಅಂತಲೇ ಹೇಳ್ಬೋದು. ಕೊಯ್ಲಿನ ಕಾಯಿಗಳಾಗಿರೋದ್ರಿಂದ ಡ್ಯಾಮೇಜ್ ಕಾಯಿಗಳು ತುಂಬಾ ಕಡಿಮೆ ಇತ್ತು, ಅದಕ್ಕೋಸ್ಕರ ಎಲ್ಲ ಕೂಡ ಒಳ್ಳೆ ಕ್ವಾಲಿಟಿಯ ಕಾಯಿಗಳೇ ಸಿಕ್ಕಿತ್ತು.
ತೆಂಗಿನಕಾಯಿನ ಗೋಣಿ ಚೀಲದಲ್ಲಿ ತುಂಬ ಆಯಿತು. ಅರೌಂಡ್ ಒಂದು ನೂರಿಪ್ಪತ್ತು ಕೆ ಜಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ವೆಯ್ಟ್ ಚೆಕ್ ಮಾಡಿಲ್ಲ. ಸೊ ಹಾಗೆಯೇ ವರ್ಕರ್ಸ್ ಬಂದ ಕೂಡಲೇ ಇದನ್ನು ಓಮ್ನಿಗೆ ಲೋಡ್ ಮಾಡಿಬಿಟ್ಟು ತಗೊಂಡು ಹೋಗಬೇಕು ಮಾರ್ಕೆಟ್ಗೆ. ಹಾಗೆಯೇ ಬಂದು ಸ್ವಲ್ಪ ಕೆಲಸ ಬೇರೆ ಇದೆ. ಹಾಗೆಯೇ ನೋಡಿ ಇಲ್ಲಿ ತೋಟಕ್ಕೆ ಗೊಬ್ಬರ ಕೊಡೋದಕ್ಕೆ ಪೊಟ್ಯಾಶ್ ಹಾಗೆಯೇ ಯೂರಿಯಾವನ್ನು ಆಲ್ರೆಡಿ ನಾನು ಡೈಲ್ಯೂಟ್ ಮಾಡಿ ಇಟ್ಟಿದ್ದೆ. ಇದು ಕವರ್ ಮಾಡಿರೋದು ಏನಕ್ಕೆ ಅಂತ ಹೇಳಿದರೆ ಮಳೆ ಇನ್ ಕೇಸ್ ಬಂದರೆ ಟೆರೆಸಿಂದ ಬೀಳೋ ನೀರೆಲ್ಲ ಡ್ರಮ್ಗೆ ಬಿದ್ದೋಗುತ್ತಲ್ವ, ಅದಕ್ಕೋಸ್ಕರ ಇದನ್ನು ಕವರ್ ಮಾಡಿ ಇಟ್ಟಿದ್ದೆ. ಮೊನ್ನೆ ತನಕ ಎರಡು ಬ್ಯಾರಲಲ್ಲಿ ಫಿಲ್ ಮಾಡಿ ನಾನು ಹೋಗ್ತಾ ಇದ್ದೆ ಗೊಬ್ಬರ ಹಾಕೋದಕ್ಕೆ. ಬಟ್ ಏನಂದರೆ ತಿರ್ಗಾ ತಿರ್ಗಾ ಬರೋ ಕೆಲಸ ಆಗುತ್ತಲ್ವ, ಅದಕ್ಕೋಸ್ಕರ ಇವಾಗ ನಾಲ್ಕು ಬ್ಯಾರಲಲ್ಲಿ ಮಾಡಿದ್ದೀನಿ. ಸೊ ಅದನ್ನೇ ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ ನಾನು, ಹೊಸ ಬ್ಯಾರಲ್ ಒಂಬೈನೂರು ರೂಪಾಯಿಗೆ ತೊಗೊಂಬಂದಿದ್ದೆ ಅಂತ. ಸೊ ಹಂಗೆ ನೋಡಿ ಇಲ್ಲಿ ಪೊಟ್ಯಾಷಲ್ಲಿ ಮೇಲ್ಗಡೆ ಈ ಥರ ಅದರ ಕಲರ್ ಈ ಥರ ಸ್ಟೇ ಆಗುತ್ತೆ. ಸೊ ಅದನ್ನು ಒಂದು ಜರಡಿನಲ್ಲಿ ನಾನು ತೆಗೆದುಬಿಡ್ತೀನಿ, ಇಲ್ಲಾಂದರೆ ಅದು ಪೈಪಲ್ಲಿ ಬಂದಾಗುವ ಚಾನ್ಸಸ್ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಬಟ್ ಪ್ರಾಬ್ಲಮ್ ಏನೂ ಆಗಲ್ಲ. ಆದ್ರೂ ಕೆಲವೊಂದು ಜನ ಎಲ್ಲ ಪಂಪ್ ರಸ್ಟ್ ಬರುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಸ್ವಲ್ಪ ಹೆದರಿಸಿದ್ರು. ಅದಕ್ಕೋಸ್ಕರ ಇದನ್ನು ತೆಗಿಯೋಣ ಅಂತ, ಎಕ್ಸ್ಟ್ರಾ ಇರೋದನ್ನು ತೆಗೆದ್ರೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅದಕ್ಕೋಸ್ಕರ ನಾವು ಡೈಲ್ಯೂಟ್ ಮಾಡಿ ಅರೌಂಡ್ ಒಂದು ಟ್ವೆಲ್ ಅವರ್ಸ್ ಆದಮೇಲೆ ಈ ಥರ ಅದು ಥರ ನೋಡಿ ಇದನ್ನು ಈ ಥರ ತೆಗಿಯೋದಕ್ಕಾಗುತ್ತೆ. ಅವಾಗ ಈಸಿಯಾಗಿ ಬರುತ್ತೆ.
ಸೊ ಅದನ್ನು ಆಮೇಲೆ ಒಂದು ಬಕೆಟ್ಗೆ ಡಂಪ್ ಮಾಡ್ತೀನಿ. ಇದನ್ನು ಡೈರೆಕ್ಟಾಗಿ ತೆಂಗಿನ ಮರಕ್ಕೆ ಏನಕ್ಕಾದರೂ ಹಾಕೋದಕ್ಕಾಗುತ್ತೆ. ಸೊ ಈ ಥರ ಮಾಡೋದ್ರಿಂದ ಈ ಕಲರ್ನ ಸ್ಟೈನ್ಸ್ ಇರೋದಿಲ್ಲಿರುತ್ತಲ್ವ, ಸೊ ಅದು ಪೈಪಲ್ಲಿ ಪಾಸ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ನಾವು ಶ್ಯಾಂಪು ವಾಟರನ್ನು ಕೊಡ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ಈ ಥರ ಸ್ಟೈನ್ಸ್ ಇದ್ದರೆ ಹೋಗುತ್ತೆ ಅದು ಯೂಶ್ವಲಿ. ಏನಕ್ಕೆ ಅಂತ ಹೇಳಿದ್ರೆ ಪೊಟ್ಯಾಶ್ನ ಕಲರ್ಗಳು ಸೋಪ್ ವಾಟರಲ್ಲಿ ನೀಟಾಗಿ ಹೋಗುತ್ತೆ. ನಮ್ಮ ಕೈಯಲ್ಲಿ ವಾಶ್ ಮಾಡುವಾಗಲೂ ಅಷ್ಟೇ ಸೋಪ್ ವಾಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಹೋಗುತ್ತೆ. ಅದಕ್ಕೋಸ್ಕರ ನೋಡಿ ಇದರಲ್ಲೊಂದು ಮುಕ್ಕಾಲಾಗುವಷ್ಟು ನಾನು ಶ್ಯಾಂಪು ವಾಟರನ್ನು ಮಾಡಿರ್ತೀನಿ. ಸೊ ಅದನ್ನು ಲಾಸ್ಟ್ಗೆ ಕೊನೆಗೆ ಪಂಪಲ್ಲಿ ಹಾಯಿಸೋದು, ಆವಾಗ ಅದು ನೀಟಾಗಿ ಕ್ಲೀನ್ ಆಗುತ್ತೆ ಪೈಪ್ಗಳು. ಸೊ ಹಾಗಿದ್ರೆ ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬರ್ತೀನಿ, ಆಮೇಲೆ ಬೇರೆಲ್ಲ ಕೆಲಸಗಳಿದೆ, ಸೊ ಅದನ್ನೆಲ್ಲ ನೋಡೋಣ. ಹಾಗಿದ್ರೆ ಬನ್ನಿ ಬ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಕರಾವಳಿಯ ಅಥೆಂಟಿಕ್ ನೀರು ದೋಸೆ ಇತ್ತು. ಸೊ ನೀರು ದೋಸೆನ ತಿಂದು ಇವಾಗ ಮಾರ್ಕೆಟ್ಗೆ ತೆಂಗಿನಕಾಯಿನ ತಗೊಂಡೋಗೋದಕ್ಕೆ ಗಾಡಿನಲ್ಲಿ ಲೋಡ್ ಮಾಡಾಯಿತು. ಇವಾಗ ಅರೌಂಡ್ ಒಂದು ನೂರ ಮೂವತ್ತು ಕೆ ಜಿ ಇತ್ತು ಇದು ಟೋಟಲ್ ಆಗಿ. ಹಾಗೆಯೇ ನೋಡಿ ಇಲ್ಲಿ ವೆದರ್ ಕೂಡ ತುಂಬಾ ಚೆನ್ನಾಗಿದೆ, ಇವತ್ತು ಬಿಸಿಲಿದೆ. ಹಾಗೆಯೇ ಮಾರ್ಕೆಟ್ಗೆ ತಗೊಂಡೋಗಿ ಐವತ್ತೆರಡು ರೂಪಾಯಿ ಹಂಗೆ ಕಾಯಿಯನ್ನು ಇವಾಗ ಸೇಲ್ ಮಾಡಿ ಇವಾಗ ರಿಟರ್ನ್ ಬರ್ತಾ ನಮ್ಮ ಕೋಆಪರೇಟಿವ್ ಸೊಸೈಟಿಯಿಂದ ಸ್ವಲ್ಪ ಗೊಬ್ಬರವನ್ನು ತಗೊಂಡೆ. ಯೂರಿಯಾ ಹಾಗೆಯೇ ಪೊಟ್ಯಾಶ್ ಆಗಬೇಕಿತ್ತು. ನಾಲ್ಕು ಬ್ಯಾಗ್ ಪೊಟ್ಯಾಶ್ ಹಾಗೆಯೇ ಎರಡು ಬ್ಯಾಗ್ ಯೂರಿಯಾವನ್ನು ತಗೊಂಡಿರೋದು. ಪೊಟ್ಯಾಶ್ಗೆ ಐವತ್ತು ಕೆ ಜಿ ಬ್ಯಾಗ್ಗೆ ಸಾವಿರದ ಐನೂರು ಇತ್ತು. ಹಾಗೆಯೇ ನಲವತ್ತೈದು ಕೆ ಜಿ ಬ್ಯಾಗ್ನ ಯೂರಿಯಾಗೆ ಇನ್ನೂರ ಅರವತ್ತಾರು ರೂಪಾಯಿ ಇತ್ತು. ಸೊ ಅದನ್ನು ಇವಾಗ ತಗೊಂಡು ಮನೆ ಕಡೆ ಬಂದಿದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಡೈಲ್ಯೂಟ್ ಮಾಡಿರೋ ಫರ್ಟಿಲೈಸರ್ ಇಲ್ಲಿ ರೆಡಿಯಾಗಿದೆ. ಇವತ್ತಿಗೆ ಗೊಬ್ಬರ ಕೊಡೋ ಕೆಲಸ ಕಂಪ್ಲೀಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದೂವರೆ ಪ್ಲಾಟ್ ಆಗುವಷ್ಟು ಬಾಕಿ ಇದೆ, ನಾಲ್ಕು ಬ್ಯಾರಲಲ್ಲಿ ಅದನ್ನು ಕಂಪ್ಲೀಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಅಪ್ಪ ಈ ಕಡೆ ಗ್ರಾಫ್ಟಿಂಗ್ ಮಾಡೋ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಹಿಪ್ಪಲಿ ಕಡ್ಡಿಗಳಿಗೆ ಕಾಳು ಮೆಣಸನ್ನು ಗ್ರಾಫ್ಟ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ಮೊದಲಿನ ಬ್ಲಾಗ್ಗಳಲ್ಲೆಲ್ಲ ನೋಡಿರ್ಬೋದು. ಹಾಗೆಯೇ ನಮ್ಮ ಕೆಲವು ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಗಿಡಗಳನ್ನು ತಗೊಂಡು ಹೋಗಿದ್ದಾರೆ. ಹಳೆ ಬ್ಲಾಗ್ಗಳಲ್ಲಿ ಹೇಳ್ದಂಗೆ ಇವಾಗ ಒಂದು ಮರಕ್ಕೆ ನೂರು ಗ್ರಾಮ್ ಪೊಟ್ಯಾಶ್ ಹಾಗೆಯೇ ಐವತ್ತು ಗ್ರಾಮ್ ಯೂರಿಯಾ ಬರೋ ಥರ ಇವಾಗ ಡೈಲ್ಯೂಟ್ ಮಾಡಿ ಫರ್ಟಿಲೈಸರನ್ನು ಕೊಡ್ತಾ ಇರೋದು. ಎಲ್ಲ ಪ್ಲಾಂಟೇಷನ್ಗಳು ಕವರ್ ಮಾಡೋದಕ್ಕೆ ಅರೌಂಡ್ ಒಂದು ಖರ್ಚು ಎಷ್ಟಾಗಿರ್ಬೋದು ಅಂತ ನಿಮಗೂ ಒಂದು ಥಾಟ್ ಇರ್ಬೋದು, ಅದಕ್ಕೋಸ್ಕರ ಇಲ್ಲಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಅರೌಂಡ್ ಒಂದು ಹದಿಮೂರು ಸಾವಿರದಷ್ಟು ಗೊಬ್ಬರಕ್ಕೆ ಖರ್ಚಾಗಿದೆ. ಹಾಗೆಯೇ ಸಾವಿರದ ಇನ್ನೂರು ರೂಪಾಯಿ ಆಗುವಷ್ಟು ಪೆಟ್ರೋಲ್ಗೆ ಖರ್ಚಾಗಿದೆ. ಸೊ ಇಷ್ಟರಲ್ಲಿ ಒಂದು ರೌಂಡ್ ಗೊಬ್ಬರವನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ಹಾಗೆಯೇ ಇನ್ನು ಕೆಲವು ವಾರಗಳ ನಂತರ ತಿರ್ಗಾ ಇನ್ನೊಂದು ಬಾರಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಈ ಥರ ಫರ್ಟಿಲೈಸೇಷನ್ನ ಕೊಡ್ತಾ ಇರೋದು ನಮ್ಮಲ್ಲಿ ಮೊದಲನೇ ಬಾರಿ. ಲಾಸ್ಟ್ ಇಯರು ಡ್ರಿಪ್ ಮುಖಾಂತರ ನಾವು ಕೊಡ್ತಾ ಇದ್ವಿ, ಅದಕ್ಕಿಂತ ಮುಂಚೆ ಗ್ರ್ಯಾನ್ಯುಲರ್ ಫರ್ಟಿಲೈಸರನ್ನೇ ಕೊಡ್ತಾ ಇದ್ವಿ. ನೋಡಬೇಕು ಈ ಥರ ಕೊಡೋದ್ರಿಂದ ಏನಾದರೂ ಹೆಲ್ಪ್ ಆಗುತ್ತೋ ಏನೋ ಅಂತ.
ಸಂಜೆ ಇವಾಗ ಆರು ಗಂಟೆ ಆಗ್ತಿದ್ದಂಗೆ ಮೊದಲ ರೌಂಡ್ ಫರ್ಟಿಲೈಸರ್ ಕೊಡೋ ಕೆಲಸ ಮುಗೀತು. ಇವಾಗ ಎಲ್ಲ ಪ್ಲ್ಯಾಂಟೇಷನ್ಗಳಿಗೂ ಒಂದು ಹನ್ನೊಂದುವರೆಗೆ ಶುರು ಮಾಡಿದ್ದೆ ನಾನು. ಏನಕ್ಕೆ ಅಂದರೆ ಬೆಳಿಗ್ಗೆ ಸ್ವಲ್ಪ ಹೊರಗಡೆ ಹೋಗಿದ್ದೆ ಅಲ್ವಾ, ತೆಂಗಿನಕಾಯಿ ಎಲ್ಲ ಸೇಲ್ ಮಾಡೋದಿತ್ತು, ಅದಕ್ಕೋಸ್ಕರ.
ಸೊ ಹಾಗಿದ್ರೆ ನಾಳೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನೋಡೋಣ ನಾಳೆ ಏನೆಲ್ಲ ಕೆಲಸಗಳಿದೆ ಅಂತ. ಬನ್ನಿ. Welcome back ಸ್ನೇಹಿತರೆ, ಇವತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತು ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ನಾನಿವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ತೋಟದ ಕಡೆ ಬಂದಿದ್ದೀನಿ. ನಿನ್ನೆ ವರ್ಕರ್ಸ್ ಆಲ್ರೆಡಿ ಅಡಿಕೆಯನ್ನು ಹೆಕ್ಕಿದ್ರು, ಅದಕ್ಕೋಸ್ಕರ ಅದನ್ನು ಇವಾಗ ತೋಟದಿಂದ ಮನೆ ಕಡೆ ತಗೊಂಡು ಹೋಗಬೇಕು. ಅದಕ್ಕೋಸ್ಕರ ಅಗ್ರೋ ಕಾರ್ಟನ್ನು ತೊಗೊಂಬಂದಿದ್ದೀನಿ. ಹಾಗೆಯೇ ಕೆಲವೊಂದು ಕೆಲಸಗಳಿದೆ, ಅಂದರೆ ನಿನ್ನೆನೇ ಹೇಳಿದೆ ಅಲ್ವಾ, ಎಲ್ಲ ಪ್ಲಾಟ್ಗಳಿಗೆ ಪೊಟ್ಯಾಶ್ ಒಂದು ಬಾರಿ ಇವಾಗ ಕೊಡೋ ಕೆಲಸ ಆಗೋಯ್ತು. ಹಾಗೆಯೇ ಇವಾಗ ನೆಕ್ಸ್ಟ್ ರೌಂಡ್ ಶುರು ಮಾಡಬೇಕು. ಏನಕ್ಕೆ ಅಂತ ಹೇಳಿದರೆ ಫಸ್ಟಿಗೆ ಒಂದು ಪ್ಲಾಟಲ್ಲಿ ಕಂಪ್ಲೀಟ್ ಮಾಡಿ ಇವಾಗ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು. ಆಲ್ಮೋಸ್ಟ್ ಅಲ್ಲ, ಒಂದು ತಿಂಗಳು ಕಂಪ್ಲೀಟ್ ಆಗೋಯ್ತು ಏಯ್ಟೀನ್ತ್ಗೆ. ಸೊ ಅದಕ್ಕೋಸ್ಕರ ಇವಾಗ ನಾಳೆಯಿಂದ ಅಲ್ಲಿಗೆ ಒಂದು ಬಾರಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಈ ಪ್ಲಾಟ್ಗೆ ಕೊಡುವಾಗ ಫಸ್ಟ್ ಪ್ಲಾಟ್ಗೆ ಕೊಟ್ಟು ಸ್ವಲ್ಪ ಟೈಮ್ ಆಗಿತ್ತು, ಟೈಮ್ ಸಿಕ್ಕಿರಲಿಲ್ಲ ನನಗೆ, ಫ್ರೀ ಇದ್ದಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿತ್ತು. ಅದಕ್ಕೋಸ್ಕರ ಇವಾಗ ಆಲ್ಮೋಸ್ಟ್ ತರ್ಟಿ ಡೇಸ್ ಕ್ರಾಸ್ ಆಗಿರೋ ಪ್ಲ್ಯಾಂಟೇಷನ್ಗಳಿಗೆ ಇವಾಗ ತಿರ್ಗಾ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಕೆಲವೊಂದು ಚೇಂಜಸನ್ನು ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ನೆಕ್ಸ್ಟ್ ಬ್ಲಾಗಲ್ಲಿ ಅದ್ರ ಬಗ್ಗೆ ತಿಳಿಸ್ತೀನಿ. ಅದರ ಬಗ್ಗೆ ಇನ್ನೂ ಕನ್ಫರ್ಮೇಷನ್ ನನಗೆ ಸಿಕ್ಕಿಲ್ಲ. ಎಕ್ಸ್ಪರ್ಟ್ಗಳ ಹತ್ರ ಕೇಳಿದ್ದೀನಿ, C P C R I ಅಂತ ನಮ್ಮಲ್ಲಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ ಅಲ್ವಾ, ಸೊ ಅಲ್ಲಿ ಕೇಳಿದ್ದೀನಿ. ಸೊ ಅವ್ರದ್ದು ಕನ್ಫರ್ಮೇಷನ್ ಸಿಕ್ಕಿದ ಮೇಲೆ ನಾನು ಅದನ್ನು ಬ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ಹಾಗೆಯೇ ಇಲ್ಲಿ ಕಾಣಿಸ್ತಾ ಇದೆ ನನ್ನ ಬ್ಯಾಕ್ಗ್ರೌಂಡಲ್ಲಿ ವೈರ್ಗಳು, ಇದು ಹೋಸ್ ಸ್ಪ್ರೇ ಪೈಪ್ಗಳು ತೋಟದಲ್ಲೇ ಇನ್ಸ್ಟಾಲ್ ಮಾಡಿರ್ತೀವಿ. ಅಂದರೆ ಇದನ್ನು ತೆಗೆಯೋ ಪ್ಲ್ಯಾನ್ಸ್ ಇಲ್ಲ, ಬಟ್ ಒಂದು ಕಡೆಯಿಂದ ಪಂಪಿಂದ ಮೇಯ್ನಾಗಿ ಒಂದು ಬರುತ್ತಲ್ವ ವೈರು, ಸೊ ಅದನ್ನು ಬೇಕಾಗಿರೋ ಕಡೆಗೆ ನಾನು ಸ್ವಿಚ್ ಮಾಡ್ಕೊತೀನಿ. ಸೊ ಅದಕ್ಕೋಸ್ಕರ ಇವಾಗ ಇಲ್ಲಿ ಕಾಣಿಸ್ತಾ ಇರೋ ವೈರನ್ನು ಇವಾಗ ಇನ್ನೊಂದು ಪ್ಲಾಟ್ಗಳಿಗೆ ಎಳಿಬೇಕು. ಸೊ ಆ ಕೆಲಸ ಕೂಡ ಇದೆ. ಸೊ ಹಾಗೇನೆ ಇವಾಗ ತೋಟದಿಂದ ಅಡಿಕೆಯನ್ನು ಮನೆ ಕಡೆ ತೊಗೊಂಡೋಗ್ಬೇಕು. ಇನ್ನು ಮಳೆ ತಿರ್ಗಾ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಡಿಕೆ ಒಣಗಿಸೋದು ಅದು ಇದು ಅಂತ. ಇವಾಗ ಸೋಲಾರ್ ಡೂಮಲ್ಲಿ ಸ್ವಲ್ಪ ಜಾಗಗಳು ಶಾರ್ಟೇಜ್ ಆಗೋ ಚಾನ್ಸಸ್ ಇರುತ್ತೆ ಇನ್ನೊಂದು ಎರಡು ವೀಕ್ ಕ್ರಾಸ್ ಆದರೆ. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ.
ವರ್ಕರ್ಸ್ ನಿನ್ನೆನೇ ಅಡಿಕೆಯನ್ನು ಹೆಕ್ಕಿ ಗೋಣಿಚೀಲದಲ್ಲಿ ತುಂಬಿ ಕಟ್ಟಿ ಇಟ್ಟಿದ್ರು. ಸೊ ಅದನ್ನು ಇವಾಗ ತಗೊಂಬರೋದಕ್ಕೆ ಅಂತ ನಾನು ಅಗ್ರೋ ಕಾರ್ಟ್ ತಗೊಂಡು ತೋಟದ ಕಡೆ ಹೋಗ್ತಾ ಇದ್ದೀನಿ. ಕಳೆದ ವರ್ಷದ ಟೆಂಪರೇಚರ್ನ ಪ್ರಭಾವದಿಂದಾಗಿ ಅಡಿಕೆ ಇಳುವರಿ ತುಂಬಾ ಎಫೆಕ್ಟ್ ಆಗಿತ್ತು. ಏನಕ್ಕೆ ಅಂತ ಹೇಳಿದ್ರೆ ಎಳೆ ಅಡಿಕೆಗಳು ತುಂಬಾ ಬಿದ್ದಿತ್ತು. ಟೆಂಪರೇಚರ್ ಮೂವತ್ತೆಂಟು ಡಿಗ್ರಿಗಿಂತ ಮೇಲೆ ಹೋದರೆ ಅದು ಅಡಿಕೆ ಕೃಷಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗೆಯೇ ಈ ವರ್ಷದ ಮಳೆಯಂತೂ ನಿಮಗೇನೆ ಗೊತ್ತಿದೆ, ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಅದಕ್ಕೋಸ್ಕರ ಕೊಳೆ ರೋಗ ಕೂಡ ತೋಟಕ್ಕೆ ಬಂದಿತ್ತಲ್ವ, ಅದರಿಂದನೂ ಅಷ್ಟೇ ಇಳುವರಿ ತುಂಬಾ ಕಡಿಮೆ ಆಗಿದೆ ಈ ವರ್ಷ. ಗಾಳಿ ಮಳೆಗೆ ಅಡಿಕೆ ಮರ ಮುರಿಯೋದು ಅದೆಲ್ಲ ಇದ್ದೇ ಇದೆ, ಬಟ್ ಅದಕ್ಕೋಸ್ಕರ ನಾವು ಬೇರೆ ಗಿಡಗಳನ್ನು ಪ್ಲಾಂಟೇಶನ್ ಮಾಡ್ತಾ ಇರ್ತೀವಿ. ಬಟ್ ರೋಗಗಳಿಂದ ಈ ಥರ ಆದರೆ ತುಂಬಾ ಕಷ್ಟ ಆಗುತ್ತೆ ಕೃಷಿನಲ್ಲಿ. ಹೆಕ್ಕಿರುವ ಅಡಿಕೆಗಳನ್ನು ಅಗ್ರೋಕಾರ್ಟ್ಗೆ ಲೋಡ್ ಮಾಡಿ ಇವಾಗ ಮನೆ ಕಡೆ ತಗೊಂಡ್ಬಂದೆ. ಅರೌಂಡ್ ಒಂದು ಒಂಬತ್ತು ಗೋಣಿ ಚೀಲ ಆಗುವಷ್ಟು ಇತ್ತು ಹಣ್ಣಡಿಕೆ. ಇವಾಗ ಇದನ್ನು ಇನ್ನು ಬೇಕಾಗಿರೋ ಕಡೆ ಹಾಕಿ ಸ್ಪ್ರೆಡ್ ಮಾಡಬೇಕು ಒಣಗೋದಿಕ್ಕೆ. ಸೊ ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ವ್ಲಾಗ್ ವಿತ್ ಪ್ರಜ್ಞಾವನ್ನು ಚೆಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.